ನಾನು ಸೌಮ್ಯ ಸತೀಶ್. ತುಮಕೂರು ನಗರದಲ್ಲಿ ಕುಡಿಯುವ ನೀರು ಪೂರೈಕೆಯ ಪ್ರಮುಖ ಆಕಾರವಾದ ಬುಗಡನಹಳ್ಳಿ ಕೆರೆಯ ಸಂಗ್ರಹಣಾ ಸಾಮರ್ಥ್ಯ ಮುನ್ನೂರ ನಲವತ್ತು ಎಂಸಿಎಫ್ಟಿ ಇದ್ದು, ಪ್ರಸ್ತುತ ಇನ್ನೂರ ಎಪ್ಪತ್ತು ಎಂಸಿಎಫ್ಟಿ ನೀರು ಸಂಗ್ರಹವಾಗಿರುತ್ತದೆ. ಸಂಗ್ರಹದಲ್ಲಿರುವ ನೀರನ್ನು ನಗರದ ಜನರಿಗೆ ಆಗಸ್ಟ್ ಇಪ್ಪತ್ನಾಲ್ಕರವರೆಗೆ ಸರಬರಾಜು ಮಾಡಬಹುದಾಗಿದ್ದು, ಪ್ರಸ್ತುತ ಎರಡು ಮೂರು ದಿನಗಳಿಗೊಮ್ಮೆ ಎಲ್ಲ ವಾರ್ಡ್ಗಳಿಗೆ ನೀರನ್ನು ಯಾವುದೇ ವ್ಯತ್ಯಯವಾಗದಂತೆ ಪೂರೈಸಲಾಗುತ್ತಿದ್ದು, ಬಿರುಬೇಸಿಗೆ ಇದ್ದರೂ ನೀರಿಗೆ ಹಾಹಾಕಾರವಾಗದಂತೆ ನೀರು ಪೂರೈಕೆ ಮಾಡಲಾಗುತ್ತಿದೆ. ತುಮಕೂರು ನಗರ ವ್ಯಾಪ್ತಿಯಲ್ಲಿ ನೀರು ಸರಬರಾಜು ವಿಷಯದಲ್ಲಿ ಯಾವುದೇ ವ್ಯತ್ಯಯವಾಗದಂತೆ ನಿಯಮಿತವಾಗಿ ನೀರು ಪೂರೈಸಲು ಅನುಕೂಲವಾಗುವಂತೆ ನಲವತ್ತ ಐದು ಜಲಸಂಗ್ರಹಾಗಾರರು ಹಾಗೂ ಇನ್ನೂರ ಹತ್ತು ಕೊಳವೆ ಬಾವಿಗಳ ನೀರಿನ ಜೊತೆಗೆ ಹೊಸದಾಗಿ ಮೂರು ಕೊಳವೆ ಬಾವಿಗಳನ್ನು ಕೊರೆಯಲಾಗಿರುತ್ತದೆ ಹಾಗೂ ಇಪ್ಪತ್ತೈದು ಹಳೆಯ ಕೊಳವೆ ಬಾವಿಗಳನ್ನು ಪುನಶ್ಚೇತನಗೊಳಿಸಲಾಗುತ್ತಿದೆ. ನಗರದ ಹೊರವಲಯದಲ್ಲಿರುವ ಎನ್ಸಿ ಬಡಾವಣೆ, ಶ್ರೀನಗರ, ಮಯೂರ ನಗರದಲ್ಲಿನ ಹೊಸ ಬಡಾವಣೆಗಳು ಸೇರಿದಂತೆ ಇತರೆ ಬಡಾವಣೆಗಳಿಗೆ ಹೊಸ ಪೈಪ್ಲೈನ್ ಅಳವಡಿಕೆ ಕಾರ್ಯ ಹಾಗೂ ಶ್ರೀರಾಮನಗರದಲ್ಲಿ ಹಳೆಯ ನೀರಿನ ಪೈಪ್ಲೈನ್ ಬದಲಿಸಿ ಹೊಸ ಪೈಪ್ಲೈನ್ ಅಳವಡಿಕೆ ಕಾರ್ಯಕ್ರಮವನ್ನು ಕೈಗೊಳ್ಳಲಾಗಿದೆ. ಅಲ್ಲದೆ ಹೇಮಾವತಿ ನೀರು ಪೂರೈಕೆಯಾಗದ ಬಡಾವಣೆಗಳಲ್ಲಿ ಹಾಲಿ ಕೊಳವೆ ಬಾವಿಗಳ ಮೂಲಕ ನೀರು ಪೂರೈಸಲಾಗುತ್ತಿದ್ದು, ಕ್ರಮೇಣ ಹೇಮಾವತಿ ನೀರು ಪೂರೈಕೆಯ ಸಲುವಾಗಿ ಆಯಾ ಬಡಾವಣೆಗಳಿಗೆ ಪೈಪ್ಲೈನ್ಗಳಿಗೆ ಸಂಪರ್ಕ ಕಲ್ಪಿಸಲು ಪಾಲಿಕೆ ವತಿಯಿಂದ ಯೋಜನೆಗಳನ್ನು ರೂಪಿಸಲಾಗುತ್ತಿದೆ. ತುಮಕೂರು ನಗರದಲ್ಲಿ ಕುಡಿಯುವ ನೀರು ಸರಬರಾಜು ಪೂರೈಕೆಗೆ ಮುನ್ನೂರ ಮೂವತ್ತ ಆರು ನೀರು ಶುದ್ಧೀಕರಣ ಘಟಕಗಳಿದ್ದು, ಅವುಗಳಲ್ಲಿ ಇಪ್ಪತ್ತ ಮೂರು ಘಟಕಗಳು ಪಾಲಿಕೆಯ ಅಧೀನದಲ್ಲಿ ಒಳಪಟ್ಟಿರುತ್ತವೆ. ತುಮಕೂರು ನಗರದ ಖಾಸಗಿ ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕರಿಗೆ ಕುಡಿಯುವ ನೀರು ಪೂರೈಸುವ ಉದ್ದೇಶಕ್ಕಾಗಿ ವಿನೂತನವಾಗಿ ಪಾಲಿಕೆ ವತಿಯಿಂದ ವಾಟರ್ ಎಟಿಎಂ ಅಳವಡಿಸಲಾಗಿದ್ದು, ಸದರಿ ವಾಟರ್ ಎಟಿಎಂ ಅನ್ನು ದೂರದ ಹಳ್ಳಿಗಳಿಗೆ ನಗರಕ್ಕೆ ಬರುವ ಜನರು ಉಪಯೋಗಿಸುತ್ತಿದ್ದು, ರೂಪಾಯಿ ಒಂದಕ್ಕೆ ಅರ್ಧ ಲೀಟರ್, ರೂಪಾಯಿ ಎರಡಕ್ಕೆ ಒಂದು ಲೀಟರ್ ತಣ್ಣನೆಯ ಕುಡಿಯುವ ನೀರನ್ನು ಒದಗಿಸಲಾಗುತ್ತಿದ್ದು, ಪಾಲಿಕೆ ವತಿಯಿಂದ ಅತಿ ಮೂಲಭೂತ ಅವಶ್ಯಕತೆಯಾದ ಕುಡಿಯುವ ನೀರನ್ನು ಪೂರೈಸಲು ಆದ್ಯತೆಯ ಮೇರೆಗೆ ಕ್ರಮ ವಹಿಸಲಾಗುತ್ತಿದ್ದು, ನೀರು ಪೂರೈಕೆಯಲ್ಲಿ ವ್ಯತ್ಯಯ ಉಂಟಾದಲ್ಲಿ ಪಾಲಿಕೆಯ ಸಹಾಯವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ನಾಲ್ಕು ಎಂಟು ಏಳು ಎರಡು ಐದು ಒಂಬತ್ತು ಒಂಬತ್ತಕ್ಕೆ ಕರೆ ಮಾಡಿ ತಿಳಿಸಬಹುದಾಗಿರುತ್ತದೆ. ತುಮಕೂರು ಸಾರ್ವಜನಿಕರಿಗೆ ನಿಗದಿತ ಪ್ರಮಾಣದ ಶುದ್ಧ ಕುಡಿಯುವ ನೀರನ್ನು ಒದಗಿಸಲು ಪಾಲಿಕೆಯಿಂದ ಎಲ್ಲಾ ರೀತಿಯ ಕ್ರಮ ವಹಿಸಲಾಗುತ್ತಿದೆ. ಇದೇ ವೇಳೆ ತುಮಕೂರು ನಗರದಲ್ಲಿ ಕುಡಿಯುವ ನೀರು ಸರಬರಾಜು ವಿಷಯವಾಗಿ ಪಾಲಿಕೆಯ ವಿವಿಧ ವಾರ್ಡ್ಗಳ ಬಂಡೆಪಾಳ್ಯ, ಚೇತನ ಬಡಾವಣೆ, ದೆಬ್ಬೂರು ಸೇರಿದಂತೆ ಇತರೆ ಬಡಾವಣೆಗಳು ಹಾಗೂ ನೀರು ಶುದ್ಧೀಕರಣ ಘಟಕಗಳಿಗೆ ನೀರು ಸರಬರಾಜು ಶಾಖೆಯ ಅಧಿಕಾರಿಗಳೊಂದಿಗೆ ಪಾಲಿಕೆಯ ಆಯುಕ್ತರು ಭೇಟಿ ನೀಡಿ ಕುಡಿಯುವ ನೀರು ಪೂರೈಕೆಯ ಸ್ಥಿತಿಯ ಬಗ್ಗೆ ಈ ದಿನ ಸ್ಥಳ ಪರಿಶೀಲಿಸಿದರು. ಈ ವೇಳೆ ಸ್ಥಳೀಯ ಮಹಿಳೆಯರೊಂದಿಗೆ ಸಂವಾದ ಸಹ ನಡೆಸಿ ವ್ಯವಸ್ಥಿತವಾಗಿ ನೀರು ಪೂರೈಕೆಯಾಗುತ್ತಿರುವ ಬಗ್ಗೆ ವಿಚಾರಿಸಿ ಅಮೂಲ್ಯವಾದ ನೀರನ್ನು ಮಿತವಾಗಿ ಬಳಸಲು ಅಲ್ಲಿನ ಜನರಿಗೆ ಅರಿವು ಮೂಡಿಸುವ ಕೆಲಸ ಮಾಡಲಾಯಿತು.